ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರ್ಣ ಮಹೋತ್ಸವ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಅರಣ್ಯ ಸಚಿವರು ಆದಂಥ

ये وزير અમતવર એમ કે મંત્રીલા કાનૂન સલાહકાર હતા જે પનરણવર ઈખેત દર્શાવશકરો બાજી મુખ્યમંત્રીલા અરતા શ્રી અશ્વત નારાયણમર પરિસર ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಶಾಸಕರಾದಂಥ ಶ್ರೀ ನರೇಂದ್ರ ಸ್ವಾಮಿಯವರ ಮೈಸೂರು ವಿದ್ಯುತ್ ಪ್ರಸರಣ ನಿಗಮದ ಅಧ್ಯಕ್ಷರಾದಂಥ ರಮೇಶ್

ಅಂಜು ಫರ್ ಪರ್ವೇಜ್ ಅವರ ಮಾಲಿನ್ಯ ಮಂಡಳಿಯ ನಿರ್ದೇಶಕರೇ ಹಾಗೂ ವೇದಿಕೆ ಬಳಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ನಿಯ ಬಂಧುಗಳೇ ತಾಯಂದಿರೇ ಸುದ್ದಿ ಮಾಧ್ಯಮದ ಗೆಳೆಯರು ಇವತ್ತು ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವತಿಯಿಂದ ಈ ಮಂಡಳಿಯ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾರೆ ಮಂಡಳಿ ರಚನೆಯಾಗಿ ಇವತ್ತಿಗೆ ಐವತ್ತೊಂದು ವರ್ಷಗಳು ನರೇಂದ್ರ ಸ್ವಾಮಿಯವರು ಅಧ್ಯಕ್ಷರಾಗಿ ಎಂಟು ತಿಂಗಳಾಯಿತು ಅವರು ಬಹುಶಃ ಕಳೆದ ವರ್ಷನೇ ಅಧ್ಯಕ್ಷರಾಗಿದ್ದಾರೆ ಈ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರು ಅಂತ ಅನ್ಸುತ್ತೆ ಇವತ್ತು ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ ಆ ಜನ್ಮದಿನದಂದೇ ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಆ ದಿನವೇ ಈ ವಾಲಿಯ ನಿಯಂತ್ರಣ ಮಂಡಳಿ ಕಾಯ್ದೆ ಜಾರಿಗೆ ಅದನ್ನೇ ಇವತ್ತು ಸುವರ್ಣ ಮಹೋತ್ಸವ ಅಂತೇಳಿ ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ಇಡೀ ದೇಶಾದ್ಯಂತ ಶ್ರೀಮತಿ ಇಂದಿರಾ ಗಾಂಧಿ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ ಅವರಿಗೆ ಅವರು ಏನೇನು ಪರಿಸರ ಇಲಾಖೆ ಮತ್ತು ಅರಣ್ಯ ಇಲಾಖೆ ಬಗ್ಗೆ ಯಾವ್ಯಾವ ಕಾಯ್ದೆಗಳನ್ನ ತಂದಿದ್ದಾರೆ ಅಂತಿ ಅವರು ಈ ಕಾಯ್ದೆನೂ ಕೂಡ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಅದಕ್ಕೋಸ್ಕರ ಇದನ್ನ ಈ ಬರೀ ಸುವರ್ಣ ಮಹೋತ್ಸವ ಆಚರಣೆ ಮಾಡೋದಲ್ಲ ಪ್ರತಿ ವರ್ಷನೂ ಕೂಡ ಯಾಕಂದರೆ ಜನರಲ್ಲಿ ಜಾಗೃತಿಯನ್ನು ಬರೀ ಪರಿಸರ ಮಾಲಿನ್ಯವನ್ನು ತೊಡೆದಾಗ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಒಂದೇ ಅಲ್ಲ ಸಾರ್ವಜನಿಕರು ಕೂಡ ಸಹಕರಿಸಬೇಕಾಗ್ತದೆ ಸಾರ್ವಜನಿಕರು ಕೂಡ ಇದರಲ್ಲಿ ತೊಡಗಿಸ್ಕೊಬೇಕಾಗ್ತದೆ ಆಗ ಮಾತ್ರ ಪರಿಸರವನ್ನು ಪರಿಸರದ ಮಾಲಿನ್ಯವನ್ನ ತೊಡಗಕ್ಕೆ ಸಾಧ್ಯ ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಾಣಿ ಸಂಕುಲ ಇದೆಯಲ್ಲ ಆ ಎಲ್ಲ ಪ್ರಾಣಿ ಸಂಕುಲಗಳು ಗಿಡ ಮರಗಳಿಗೂ ಕೂಡ ಮಾಲಿನ್ಯ ಇಲ್ಲೇ ಇರ್ತಕ್ಕಂಥದ್ದು ಪರಿಸರ ಅತ್ಯಂತ ಅವಶ್ಯ ಅದಕ್ಕೋಸ್ಕರ ನಾವು ಇಡೀ ಪರಿಸರವನ್ನು ಮಾಲಿನ್ಯ ರೈತ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ನಾವು ಬಳಸ್ತಕ್ಕಂಥ ನೀರು ನಾವು ಬಳಸ್ತಕ್ಕಂಥ ಗಾಳಿ ನಮ್ಮ ಸುತ್ತ ಇರ್ತಕ್ಕಂಥ ಪರಿಸರ ಈ ಪರಿಸರವನ್ನ ಚೊಕ್ಕಟವಾಗಿ ಇಟ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಇವತ್ತು ನಮ್ಮ ಕೇಂದ್ರ ಐ ಮೀನ್ ಕೇಂದ್ರದ ಮಾಪನದ ಪ್ರಕಾರ ಮೂರು ಮೂವತ್ತ ಒಂದು ನಗರಗಳು ಮಾಲಿನ್ಯದಿಂದ ಕುಡಿತಕ್ಕಂಥ ನಗರಗಳಾಗಿತ್ತು ಎಷ್ಟು ಇರ್ಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಅದರಲ್ಲಿ ಬೆಂಗಳೂರು ಕೂಡ ವರ್ಷ

ಅದಕ್ಕೆ ಒಂದು ದೊಡ್ಡ பிரீத்திம்மக்கொட் ಹೇಳಲಿಕ್ಕೆ ಬರುತ್ತೆ மாதிரி சால்வர திம்மக்கி ನಿಧನರಾಗಿದ್ದಾರೆ ಮರಗಿಡಗಳನ್ನ ನೆಟ್ಟಿದ್ರು ಹೇಗಿದ್ರು ಅಂತಂದ್ರೆ ತನ್ನ ಮಕ್ಕಳಂತೆ ಮರಗಿಡಗಳನ್ನ ನೆಟ್ಟು ಬೆಳೆಸಿ ಮಕ್ಕಳಂತೆ ಪ್ರವೃತ್ತಿಯನ್ನ ಸಾಲಮನದ ತಿಮ್ಮಕ್ಕವರು ಬೆಳೆಸಿದ್ರು ಆ ರೀತಿ ಪ್ರತಿಯೊಬ್ಬರು ಕೂಡ ಸಾಲು ಮರದ ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನರೇಂದ್ರ ಸ್ವಾಮಿ ಅವರು ಹೇಳಿದ್ರು ಸಾಲು ಮರದ ಹೆಸರಿನಲ್ಲಿ ಒಂದು ದತ್ತಿ ನಿಧಿಯನ್ನ ಇಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ ನಾನು ಅದಕ್ಕೆ ಪರಿಸರ ಮಂಡಳಿಯಲ್ಲಿ ಹಣ ಇದೆ ಅದಕ್ಕೆ ಹಣಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಕೋಟಿ ರೂಪಾಯಿ ಅದಕ್ಕೆ ಬಂದಂಥ ಬಡ್ಡಿಯಿಂದ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಜೊತೆಗೆ ಐದು ಜನರಿಗೆ ಐದು ಜನರಿಗೆ ಯಾರ್ಯಾರು ಪರಿಸರ ವಾದಿಗಳಿರ್ತಾರೆ ತಿಮ್ಮಕ್ಕನವ್ರ ರೀತಿಯಲ್ಲಿ ಅಂತ ಪರಿಸರವಾದಿಗಳಿಗೆ ಪ್ರಶಸ್ತಿಯನ್ನು ವರ್ಷ ಕೊಡ್ತಕ್ಕಂಥದನ್ನು ಕೂಡ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದೆ ಈಗ ಬೆಂಗಳೂರು ನಗರ ಒಂದರಲ್ಲೇ ಅಶ್ವಥ್ ನಗರ ಬೆಂಗಳೂರು ನಗರ ಒಂದರಲ್ಲಿ ಒಂಬೈನೂರು ಟನ್ ಒಂಬೈನೂರು ಟನ್ ಎಂತ ఈ ప్లాస్టి నగర ఒక్క ఉత్పూరు జన అర్థమా జనరల్ జాగృతి బోద్రెడ్ ప్లాస్టిక్ ನಗರ ಮಾಡಬೇಕು ಅಂತ ಹೆಂಗಾಗ್ತದೆ ಅದಕ್ಕೆ ಜನರಲ್ಲಿ ಜಾಗೃತಿ ಬರಬೇಕು ಪರಿಸರದ ಬಗ್ಗೆ ಜನಜಾಗೃತಿ ಬರಬೇಕು ಆ ಜನಜಾಗೃತಿ ಬಂದಾಗ ಮಾತ್ರ ಸರ್ಕಾರ ಜೊತೆ ಕೈ ಜೋಡಿಸ್ದಾಗ ಮಾತ್ರ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಈಗ ಎರಡು ಸಾವಿರದ ಪ್ಲಾಸ್ಟಿಕ್ ಮುಕ್ತ ನಗರವಾಗಿ ಮಾಡಬೇಕು ಅಂತ ಇದ್ದೀವಿ ಪ್ಲಾಸ್ಟಿಕ್ ಮುಕ್ತ ರಾಜ್ಯವನ್ನಾಗಿ ನಗರವನ್ನಾಗಿ ಮಾಡಬೇಕು ಸರಿ ಜನ ಕೋಆಪ್ರೇಷನ್ ಮಾಡಿದೆವು ಅಂದ್ರೆ ಕಸ ಉತ್ಪಾದನೆ ಆದದನ್ನು ನಾವು ಎಲ್ಲ ಕಡೆ ಗಾರ್ಬೇಜ್ ನಗರ ಅಂತ ವಿರೋಧ ಪಕ್ಷದವರು ಕರೀತಾರೆ ಅದು ಎಲ್ಲ ಕಾಲದಲ್ಲಿ ಇತ್ತು ನಮ್ಮ ಕಾಲದಲ್ಲಿ ಏನಾಗಿಲ್ಲ ನಿಮ್ ಕಾಲದಲ್ಲಿ ಇತ್ತು ನಮ್ಮ ಕಾಲದಲ್ಲಿ ಕೂಡ ಇದೆ ಅಂದ್ರೆ ನಾನು ಹೀಕೆ ಮಾಡ್ತಾ ಇಲ್ಲ ಉದ್ದೇಶ ಬೆಳಿಲಿಕ್ಕೆ ಬಿಡಬಾರ್ದು ಅಷ್ಟೇ ಗಾರ್ಬೇಜ್ ನಗರವಾಗಿ ಉದ್ದೇಶ ಅಲ್ಲ ಸರ್ಕಾರದ ಉದ್ದೇಶ ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಬೇಕು ಕಸ ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ನಗರವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅದಕ್ಕೋಸ್ಕರ ಜನರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸಿದಾಗ ಮಾತ್ರ ಈಗ ಹಸಿ ಒಣ ತ್ಯಾಜ್ಯ ಇರ್ತದೆ ಹಸಿ ಒಣ ತ್ಯಾಜ್ಯ ಇರ್ತದೆ ನೀವು ವಿಭಾಗ ಮಾಡಿದವರು ಎಂತಾಗ್ತದೆ ವಿಭಾಗ ಮಾಡೋದು ಯಾರು ಹಸಿ ಬೇರೆ ಒಣ ಬೇರೆ ಮಾಡ್ತಕ್ಕಂಥದ್ದು ಅದಕ್ಕೆ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ ನಾಗರಿಕರಲ್ಲಿ ಮನವಿ ಮಾಡ್ತೇನೆ ಈ ಒಣ ಮತ್ತು ಹಸಿ ತ್ಯಾಜ್ಯವನ್ನು ದೇವಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ ಮತ್ತು ಕೈಗಾರಿಕೋದ್ಯಮಿಗಳು ಇದರಲ್ಲ ತ್ಯಾಜ್ಯ ಬರ್ತದೆ ಕೈಗಾರಿಕೆ ಅಂದರೆ ತ್ಯಾಜ್ಯಗಳು ಉತ್ಪಾದನೆ ಆಗಿಯೇ ಆ ತ್ಯಾಜ್ಯನ ಸಾರ್ವಜನಿಕರಿಗೆ ಮತ್ತು ಸಮಾಜಕ್ಕೆ ಪರಿಸರಕ್ಕೆ ಅದು ಅದರಿಂದ ಹಾನಿ ಹಾನಿಯಾಗಬಾರ್ದು ಹಾನಿಯಾಗದ್ ನೋಡ್ಕೊಳ್ತಕ್ಕಂಥದ್ದು ಕೈಗಾರಿಕೋದ್ಯಮಿಗಳ ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಈಗ ಇನ್ವೆಸ್ಟ್ಮೆಂಟ್ ಬೇಕೇ ಬೇಕು ಕೈಗಾರಿಕೆಗಳು ಬರಲೇಬೇಕು ಉದ್ಯೋಗ ಸೃಷ್ಟಿ ಆಗಲೇಬೇಕು ನಿರುದ್ಯೋಗದ ಸಮಸ್ಯೆ ಬಗೆಹರಿಸಲೇಬೇಕು ಅದಾಗಲೇಬೇಕು ಕೈಗಾರಿಕೆಗಳು ಬರಲೇಬೇಕು ಆದರೆ ತ್ಯಾಜ್ಯ ಪರಿಸರವನ್ನು ಮಾಲಿನ್ಯ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಅದಕ್ಕೆ ವಿದ್ಯಾರ್ಥಿಗಳು ಪಾಪ తాడు ఈ పరిసర సంరక్షణ కల్సల్ పరిసర సంరక్షణ బేరవరిగే మాదిరి ఆగ్రు కడుి మరతబిడదల్లెల్ బేరేవర్గే మాదిరి ఆ ಬೇರೆಯವ್ರಿಗೆ ಆದರ್ಶ ಆಗಬೇಕು ಈಗ ತಿಮ್ಮಕ್ಕನವ್ರನ್ನ ಯಾಕೆ ನೆಲ್ಕತಾ ಇದ್ದೀವಿ ತಿಮ್ಮಕ್ಕ ಸಾಲುಮರದ ಮರದ ತಿಮ್ಮಕ್ಕನವ್ರು ಯಾಕೆ ನೆಲ್ಕತ್ತೀವಿ ಅಂತಂದ್ರೆ ಅವರು ಒಬ್ಬ ಪರಿಸರವಾದಿಯಾಗಿದ್ರು ಅವ್ರ ಕಾಲದಲ್ಲಿ ಅವ್ರ ಜೀವನದ ಉದ್ದಕ್ಕೂ ಕೂಡ ಅವರು ಮಕ್ಕಳಂತೆ ಸಸಿಗಳನ್ನೇ ಪ್ರೀತಿಸ್ತಾ ಇದ್ರು ಆರೈಕೆ ಮಾಡ್ತಾ ಇದ್ರು ಅದಕ್ಕೋಸ್ಕರ ಅವರು ನೆಡ್ತಿದ್ದೀವಿ ನೀವು ಕೂಡ ಮಾದರಿ ಆಗ್ಬೇಕಲ್ವಾ ಆ ಮಾದರಿ ಆಗ್ತಕ್ಕಂಥ ಕೆಲಸವನ್ನ ಮಾಡಬೇಕು ಇಂಥ ಪ್ರತಿ ವರ್ಷ ನರೇಂದ್ರ ಸ್ವಾಮಿ ಪ್ರತಿ ವರ್ಷ ಈ ಸುವರ್ಣ ಮಹೋತ್ಸವ ಮಾಡೋದಲ್ಲ ನೂರು ವರ್ಷ ಮಾಡೋದಲ್ಲ ಪ್ರತಿ ವರ್ಷವೂ ಕೂಡ ಸುವರ್ಣ ಮಹೋತ್ಸವವನ್ನು ಆಚರಣೆ ಐ ಮೀನ್ ಈ ಪರಿಸರ ದಿನವನ್ನು ಆಚರಣೆ ಮಾಡಿ ಪ್ರತಿ ವರ್ಷ ಇಂಥದೇ ಸಮಾರಂಭಗಳನ್ನು ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ಅವತ್ತು ತಿಮ್ಮಕ್ಕನವರ ಹೆಸರಿನಲ್ಲಿ ಐದು ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಆಮೇಲೆ ಪ್ರತಿ ವರ್ಷ ಈ ದತ್ತ ನಿಧಿ ಇದೆಯಲ್ಲ ಇದನ್ನು ಇಟ್ಟು ಒಂದು ಕೋಟಿ ರೂಪಾಯಿ ಇಟ್ಟು ಅದರಲ್ಲಿ ಬರ್ತಕ್ಕಂಥ ಬಡ್ಡಿಯಿಂದ ಈಗ ಎಷ್ಟು ಬರ್ತದೆ ಬಡ್ಡಿ ಏಳು ಲಕ್ಷ ಬರ್ತದೆ ಏಳು ಲಕ್ಷದಲ್ಲಿ ನೀವು ಸರ್ಕಾರನು ಕೂಡ ಕೊಡ್ತೀವಿ ಸರ್ಕಾರನು ಕೊಡೋದಕ್ಕೆ ಅದಕ್ಕೆ ಪೂರಕವಾದಂಥ ಹಣವನ್ನು ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಬಹಳ ಸಂತೋಷ ಶ್ರೀಮತಿ ಇಂದಿರಾ ಗಾಂಧಿಯವರ ಜನ್ಮದಿನ ಇವತ್ತೇ ಚೂರ್ಣ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀರಿ ಅದಕ್ಕೋಸ್ಕರ ಕರ್ನಾಟಕ ವಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ವಿಶೇಷವಾಗಿ ನರೇಂದ್ರ ಸ್ವಾಮಿಯವರಿಗೆ ಮತ್ತು ಫಾರೆಸ್ಟ್ ಮಿನಿಸ್ಟರ್ ಈಶ್ವರ್ ಖಂಡ್ರಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನಿಮಗೂ ನಮಸ್ಕಾರ ನೀವೆಲ್ಲರೂ ಕೂಡ ಪರಿಸರವಾದಿಗಳಾಗ್ತೀರಿ ಅಂತಕ್ಕಂಥ ನಂಬಿಕೆಯನ್ನು ವ್ಯಕ್ತಪಡಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ Ei, cunha de